ಮನಿ ಬಾಡ್ಗಿ ನೋಡಾಕ ಯಾವ್ದೋ ಬಕ್ರಾ ಬರಾತೈತಿ, ಚಂದಗ ಮಾತಾಡ.
ಏ ತಡ್ರಿ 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 ತಡ್ರಿ.
ಯಾಕ್ರಿ
ಬಲಗಾಲಿಟ್ ಒಳಗ್ ಬರ್ರಿ.
ಏ ಬ್ಯಾಡ ತಡಿಯ, ಎಡಗಾಲಿಟ್ಟು ಒಳಗ್ ಬರ್ರಿ.
ಬಲಗಾಲಿಟ್ ಒಳಗ್ ಬಂದ್ರ ಬಾಡ್ಗಿ ಕರೆಕ್ಟ್ ಆಗಿ ಕೊಡ್ತಾರ.
ಬ್ಯಾಡ, ಎಡಗಾಲಿಟ್ಟು ಒಳಗ್ ಬರ್ಲಿವ್ರ ನಮಗ್ ಬಾಡ್ಗಿ ತಗೊಳ್ಳೋದು ಬ್ಯಾಡ. ಬಂಗಾರ ಇಸ್ಕೊಂಡ್ ಸಾಲ ಕೊಟ್ಟು ಒಳಗ್ ಬಂಗಾರ ತಗೊಳ್ಳು, ಬಾಡ್ಗಿನೂ ಮುರ್ಕೊಳ್ಳು.
ಸರ? ಯಾರ ಬಗ್ಗೆ ಮಾತಾಡತ್ತೀರಿ? ಏನಂತ ಕೇಳತ್ತೀರಿ?
ಏನಿಲ್ಲ, ಬರ್ರಿ ಬರ್ರಿ ಒಳಗ್ ಬರ್ರಿ.
ಏನಿಲ್ಲ, ಬರ್ರಿ ಬರ್ರಿ ಒಳಗ್ ಬರ್ರಿ ಒಳಗ್ ಬರ್ರಿ. ಮನಿ ನೋಡಕ್ ಬಂದವ್ರ ನೀವ ಏನ್ರಿ? ಇದಾನ ಬಕ್ರಾ?
ನಿಮ್ರಟ್ ತೋರಿಸ್ತೇರಿ ಮನಿ ರೀ.
ಮನಿ ಅಂತ ಹೇಳು ಮಾರಾಯ.
ಅದನ್ನ ನೋಡಕ್ ಬಂದವ್ರಿ.
ಹಾ ಬರ್ರಿ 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 ಬರ್ರಿ. ಮ್ಯಾಗ ಸಾಮಾನ್ ಅದಾವ್ರಿ, ಹಿಂದಿನ ಬಾಡಿಗೆಯವರು ರೊಕ್ಕ ಕೊಟ್ಟಿರಂತೆ ಹಂಗ ಇಟ್ಕೊಂಡೇವ್ರಿ, ನೀವು ಉಪಯೋಗ ಗೊತ್ತವ್ರಿ. ಹೆಂಗ ಅನಸ್ತ್ರಿ ಮನಿ ನಿಮಗ?
ಇದೆಷ್ಟ ರೀ? ಅಡಿಗೆ ಮನಿ, ಬೆಡ್ರೂಮ, ಬಾತ್ರೂಮ್ ತೋರ್ಸ್ ನಡೀರಲ್ಲ.
ಇಲ್ಲೇ ಅಡಿಗೆ ಮಾಡ್ಕೋರಿ, ಅಡಿಗೆ ಮನೆ ಆಕತಿ. ಇಲ್ಲೇ ಹಾಸಿಗೆ ಹಾಸ್ಕೋರಿ, ಬೆಡ್ರೂಮ್ ಆಕತಿ. ಇನ್ನ ಟಾಯ್ಲೆಟ್ ಬಾತ್ರೂಮ್ ಅಂದ್ರ ಅಲ್ಲಿ ಹಿತ್ತಲಾಗ ನೋಡ್ರಿ ಅಲ್ಲ, ಅಲ್ಲೇ ಅಡ್ಜಸ್ಟ್ ಮಾಡ್ಕೊಲ್ಲ ಸ್ವಲ್ಪ.
ಹಿಂಗಾತ್ರಿ. ಬಾತ್ರೂಮ್ ಇಲ್ಲೇ ಮಾಡ್ಕೊಂಡ್ಬಿಡ್ತಾವ ಬಿಡ್ರಿ. ಬಾಡಿಗೆ ಎಷ್ಟು ಅದಕ್ಕ?
ನೀವು ಕೆಲ್ಸ ಏನ್ ಮಾಡ್ತೀರಿ?
ಅಜ್ಜಾಮತಿ.
ಹಂಗಾರ ಕಟ್ಟಿಂಗ್ ಫ್ರೀ ಆತ.
ರೊಕ್ಕ ಎಷ್ಟ್ ಬರ್ತಾವ?
ತಿಂಗಳ ಹತ್ತು ಸಾವಿರ ರೂಪಾಯಿ ಬರ್ತೈತ್ರಿ.
ನಮ್ ಬಾಡ್ಗಿ ಹನ್ನೊಂದು ಸಾವಿರ ರೂಪಾಯಿ ಐತ್ ನೋಡ್ರಿ.
ಬಂದಿದ್ದ ರೊಕ್ಕ ಎಲ್ಲ ನಿಮಗೆ ಕೊಟ್ಟು ನಾನು ಕೂದ್ಲಾ ತಿನ್ಲಿ.
ಕೂದ್ಲ ಏನ್ ತಿನ್ಬೇಡ್ರಿ, ಛತ್ರದಾಗ ಅನ್ನ ಪ್ರಸಾದ ಇರ್ತದಲ್ ದಿನ, ಏನ್ ಪುಕಟ್ ತಿನ್ಬೋದಲ್ಲಿ. ನಮ್ಮ ಏನಾದ್ರು ರೂಲ್ಸ್ ಅದಾವ್ರಿ, ಕರೆಕ್ಟ್ ಆಗಿ ಕೇಳಿಸ್ಕೊಂಬಿಡ್ರಿ.
ಇಷ್ಟೆಲ್ಲೂ ಇನ್ನೂರ ಅವ್ರಿ.
ಜೋರಾಗೆ ನಡಿಬಾರ್ದ್ರಿ, ಮನಿಗೆ ಬಾಳ ಮಂದಿ ಬರಬಾರ್ದ್ರಿ. ಕರೆಂಟ್ ಅಂತೂ ಒಟ್ಟ ಚಾಲೂನ ಮಾಡೋಂಗಿಲ್ಲ. ನೀವು ಮಾತಾಡೋ ಸೌಂಡ ಯಾರಿಗೂ ಕೇಳಬಾರ್ದ, ಫೋನ್ ರಿಂಗ್ ಆಗ್ಬಾರ್ದ. ಎಂಟು ಗಂಟೆ ಒಳಗ ಬಾಗ್ಲ ತೆಗಿಬಾರ್ದು, ಬೆಳಿಗ್ಗೆ ಒಂಬತ್ತು ಗಂಟೆ ಒಳಗ ಬಾಗ್ಲ ಹಾಕ್ಬಾರ್ದ. ಅಂಗಳ ಕಸ ಹೊಡೆದ್ರ ಧೂಳಿ ಏಳಬಾರ್ದು ಒಟ್ಟ. ಹೊರಗ್ ಹೋಗುವಾಗ ಕಣ್ಣು ಮುಚ್ಕೊಂಡು ಹೋಗ್ಬೇಕ.
ಅಡ್ಗಿ ಮಾಡುವಾಗ ಸಪ್ಪಳ ಬರ್ಬಾರ್ದು, ಒಗ್ಗರ್ಣಿ ವಾಸನಿ ಬರ್ಬಾರ್ದು.
ಇನ್ನೊಂದ ಒಂದು ರೂಲ್ಸ್ ಐತಿ, ವೆರಿ ವೆರಿ ಇಂಪಾರ್ಟೆಂಟ್. ಈ ಮನ್ಯಾಗ ಉಸಿರಾಡೋಂಗಿಲ್ಲ.
ಅಯ್ಯೋ,
ಅಂಜಿಸಿಕೊಂಡೆಲ್ಲ ಅವನ ಬಂದವ್ರನ್ನ ಕೊಲ್ಬೇಡ ಮಾರಯ್ಯ, ತಗೊಳಕ್ ರೊಕ್ಕ ಬೇಕ. ನಿನ್ನ ಬುದ್ಧಿ ಕಲೀಲೆ.
ಇನ್ನು ಒಂದ ಒಂದ್ ರೂಲ್ಸ್ ಇತ್ ನೋಡ.
ಏನ್ರಿ ಅದ?
ಮನಿಗೆ ತಿಂಗಳಿಗೊಮ್ಮೆ ಬರುದ ಬಾಡ್ಗಿ ಕೊಡಾಕ, ಕೀಲಿ ನಮ್ ಕಡೆನ ಇರ್ತೈತೆ.
ನಿನ್ ಮಾತ್ ಕೇಳೆ ನಾ ಸಾಯುದು ಒಂದ ನೋಡಪ್ಪ. ನಡಿ ನಡಿ, ಆಂಬುಲೆನ್ಸಿಗೆ ಫೋನ್ ಮಾಡಿ ನಡಿ.
ನಾ ಇನ್ನೂ ಸತ್ತಿಲ್ರು. ನಿಮ್ಮ ಮನೆ ಬಾಡಿಗೆ ಬಂದ ನಕ್ಕಿ ಸಾಯ್ತೇನ್ರು. ನಾ ಅಂತ್ರಿ ಬರಲ್ಲು. ನನ್ನೊಂದು ಫೋಟೋ ಕೊಡ್ತಾನು, ತಿಂಗಳ ಬಾಡಿಗೆ ಕೊಡ್ತಾನ್ರು, ನನ್ ಬಿಟ್ಟು ಬಿಡ್ರು.
ಆತ್ ತಗೋಯಪ್ಪ, ಈಗ ಬಾಡ್ಗಿ ಕಟ್ ಹೋಯ್ ಬಿಡ್ನಿ.
ಎಷ್ಟರ ನಾಚಿಕೆ ನಡಿ ನಡಿ ನಡಿ, ಒಳಗ್ ನಡಿ.